ಸರ, ಮೊದಲೇ ಈಗ ಸರ್ಕಾರಿ ಶಾಲೆಗಳಿಗೆ ಮಕ್ಕಳ ಸಂಖ್ಯೆ ಕಡಿಮೆ ಇದೆ. ಇಂಥ ಘಟನೆಗಳಾದ್ರ ಇನ್ನೂ ಕಡಿಮೆ ಆಕೋತ ಹೋಗುತ್ತ.
ಗದಗ ಜಿಲ್ಲೆ gajendragad ತಾಲೂಕಿನ ಶಾಲೆಯಲ್ಲಿ ಮೇಲ್ಛಾವಣಿ ಕುಸಿತ, ಶಿಕ್ಷಕ ಸೇರಿ ವಿದ್ಯಾರ್ಥಿಗಳಿಗೆ ಗಾಯ. ಹೌದು, gajendragad ತಾಲೂಕಿನ ಚಿಂಜರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರನೇ ತರಗತಿಯ ಕೊಠಡಿಯಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವ ವೇಳೆ ಏಕಾಏಕಿ ಶಾಲೆಯ ಮೇಲ್ಛಾವಣಿ ತಲೆ ಮೇಲೆ ಕುಸಿದಿದೆ. ಸ್ಥಳದಲ್ಲಿ ಶಿಕ್ಷಕರಾದ ಎಂ ಡಿ ವಂಟಿ ಅವರಿಗೆ ಗಂಭೀರ ಗಾಯವಾಗಿದ್ದು ಮತ್ತು ಆರನೇ ತರಗತಿ ವಿದ್ಯಾರ್ಥಿಯಾದಂತಹ ಶಂಕರ್ ತಳವಾರ್ ಹಾಗೂ ಓರ್ವ ವಿದ್ಯಾರ್ಥಿನಿಯಾದ ಗೌರಮ್ಮ ಡಕ್ಕಿ ಎಂಬುವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಕೂಡಲೇ ಚಿಲ್ಜರಿ ಗ್ರಾಮದ ವಿದ್ಯಾರ್ಥಿಗಳ ಪಾಲಕರು ಶಾಲೆಗೆ ಆಗಮಿಸಿ ಸಂಬಂಧಪಟ್ಟ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹಳೆ ಶಾಲೆ ಕಟ್ಟಡ ತೆರವುಗೊಳಿಸಿ ನೂತನ ಕಟ್ಟಡ ಒದಗಿಸಿಕೊಡ್ಬೇಕಂತ ಕೇಳಿಕೊಂಡ್ರು. ಎನ್ಐ ಶಾಲೆಯ head master I S Japal madam ಅವರು ಕಳೆದ ನಾಲ್ಕು ತಿಂಗಳ ಹಿಂದೆ ಶಾಲೆ ಕಟ್ಟಡದ ಕುರಿತು ರಾಮಾಪುರ ಗ್ರಾಮ ಪಂಚಾಯತ್ ಹಾಗೂ ರೋಣ ತಾಲೂಕಿನ ಶಿಕ್ಷಣ ಇಲಾಖೆಗೆ ಲಿಖಿತ ದಾಖಲೆಯನ್ನ ನೀಡಿದರೂ ಸಹ ಇಲ್ಲಿಯವರೆಗೂ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಎಂದು ಆ ಶಾಲೆಯ ಮುಖ್ಯ ಶಿಕ್ಷಕರು ತಿಳಿಸಿದರು. ಎನ್ಐ ಶಾಲೆಯಲ್ಲಿ ಆರನೇ ತರಗತಿಯ ಕೊಠಡಿಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳಿರ್ತಿದ್ರು. ಆದರೆ ಈ ಸಮಯದಲ್ಲಿ ಹಲವು ವಿದ್ಯಾರ್ಥಿಗಳು ಹಾಲು ಕುಡಿಯಲು ಹೋಗಿದ್ದರಿಂದ ಹೆಚ್ಚಿನ ಅನಾಹುತ ತಪ್ಪಿದೆ ಎಂದು ಅಲ್ಲಿನ ಗ್ರಾಮಸ್ಥರು ತಿಳಿಸಿದ್ದಾರೆ. Bureau report, D Kannada.
ಬಿರುಕು ಬಿಟ್ಟಿದ್ದಿಲ್ಲ, ಏನೂ ಆಗಿದ್ದಿಲ್ಲ ಅನ್ರಿ ಅದು.
ಇಲ್ಲ ರೀ.
ಏಕ್ದಮ್ ಆಗೈತೇನ್ರಿ ಇವತ್ತು?
ಹ್ಞೂ ಮೊದಲಾಗ ಸ್ವಲ್ಪ ಸೋರ್ತಿತ್ತು ಅದು.
ಎಷ್ಟು ಗಂಟೆಗೆ ಆಗೈತೆ ಇದು? ಹಾಂ ಹಾಂ ಹಾಂ
ಹೋದ ವರ್ಷ ಎಲ್ಲ ಒಡಿಸಿ ಇದು ಮಾಡ್ಸೀವಿ ರೀ, ಸಿಮೆಂಟ್ ಎಲ್ಲ ಮಾಡ್ಸೀವಿ ರೀ.
ಹಾಂ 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 ಪ್ಯಾಚ್ ವರ್ಕ್ ಅಂದ್ರೆ ಮ್ಯಾಗ ಅಷ್ಟೇ ಇದನ್ನ ಅಷ್ಟೇ ಮಾಡಿದ್ರಂತ ಅದನ್ನ.
ಒಳಗದೆಲ್ಲ ಒಡೆದು ಪೂರಾ ಪ್ಯಾಚ್ ವರ್ಕ್ ಮಾಡ್ಸೀವಿ ರೀ.
ಹಾಂ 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 ಎಷ್ಟು ಗಂಟೆಗೆ ಆಗೈತೆ ರೀ ಇದು?
ಇದು ಹತ್ತುವರೆ ರೀ.
ಹತ್ತುವರೆಗೆ.
ಹ್ಞೂ
ಮ್ಯಾಗಿಂದ ನೀವು ಕ್ಲಾಸ್ ತೊಗೊಂಡಾಗನ ಅದು ಮ್ಯಾಗಿಂದನ?
ಆ ಗಂಜಿ ಕೂಡ ಬಿಟ್ಟಿದ್ವಿ ರೀ.
ಹಾಂ ಹಾಂ
ಒಳಗೆ ಒಳಗೆ ಕರ್ಬೇಕನ್ನತ್ಲೆ ಬಿದ್ದು ಬಿಡ್ತಾರೆ ಅದು.
ಹಾಂ ಮತ್ತು ನಿಮಗೆ ಮತ್ತು ಇಬ್ಬರು ಮಕ್ಕಳಿಗೆ.
ಆ ಹುಡುಗ ಒಂದು, ಆ ಹುಡುಗಿ ಇಬ್ಬರು ನನ್ನ ಕಡೆ ಹತ್ತಿರ ಹಾಕು. ಹ್ಞೂ
ಎಷ್ಟನೇ ಕ್ಲಾಸ್ ಸರ್ ಅವರು ಮಕ್ಕಳು?
ಅವ್ರು ಆರನೇ ಕ್ಲಾಸ್.
ಆರನೇ ಕ್ಲಾಸ್ ಮಕ್ಕಳನ್ರಿ.
ಹ್ಞೂ.
ಈ ಥರ ಶಾಲೆಗಳು ಇವತ್ತು ಆದಂಥ ಘಟನೆ gajendragad ತಾಲೂಕಿನಲ್ಲಿ ಹಲವಾರು ಹಳೆಯ ಶೀತಲ ಕಟ್ಟಡಗಳಂತೆ ಕಂಡು ಬಂದಿದೆ. ತಾವು ಇಲ್ಲಿವರೆಗೂ gajendragad ತಾಲೂಕಿನ ಎಲ್ಲ ಶಾಲೆಗಳಿಗೂ ಭೇಟಿ ಕೊಟ್ಟಿದ್ದೀರಾ ಅಥವಾ ಪರಿಶೀಲನೆ ಮಾಡಿದ್ದೀರಾ ಸರ್?
ಭೇಟಿ ಕೊಟ್ಟಿವಿ ನಾವು, ಪರಿಶೀಲನೆ ಮಾಡಿ ಮತ್ತು ಹೆಡ್ ಮಾಸ್ಟರ್ಗೆ ಮೀಟಿಂಗ್ ಮಾಡಿ ಮತ್ತು ಅವರಿಗೆ ನೋಟಿಸ್ನು ಕೊಟ್ಟು ಯಾವ ಕೊಠಡಿಗಳು ಈ ರೀತಿ ಡ್ಯಾಮೇಜ್ಡ್ ಸ್ಟೇಜ್ದೊಳಗದ ಆ ಕೊಠಡಿಗಳಲ್ಲಿ ಮಕ್ಕಳನ್ನು ಕೂಡಿಸಬಾರ್ದು ಅಂತ ಸ್ಟ್ರಿಕ್ಟ್ಲಿ ಅವ್ರಿಗೆ ವಾರ್ನಿಂಗ್ ಮಾಡೀವಿ, ವಿಸಿಟನ್ನು ಮಾಡೀವಿ. ನಮ್ಮ ಸಿ ಆರ್ ಪಿ ಅವರಾಗಲಿ, ಹೆಡ್ ಮಾಸ್ಟರ್ ಸಭೆಯೊಳಗಾಗಲಿ ಮಾಡಿದ್ದೇವೆ. ಮತ್ತು ಯಾವ ಸೋರುತ್ತಿರುವ ಕೊಠಡಿಗಳದಾವಲ್ಲ, ಅದು ತಾಲೂಕು ಪಂಚಾಯತಿಗೆ ಅನ್ಟೈಟ್ ಅನ್ಟೈಟ್ ಫಂಡ್ದೊಳಗೆ ಅದನ್ನು ರಿಪೇರಿ ಮಾಡಲಿಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟೀವಿ. ಈಗಾಗಲೇ ತಾಲೂಕು ಪಂಚಾಯತಿಯವರು ಬಂದು ಅದನ್ನು ನೋಡಿಕೊಂಡು ಹೋಗ್ಯಾರ. ಅದು ಈ ವರ್ಷದ ಅನ್ಟೈಟ್ ಫಂಡ್ದೊಳಗೆ ಅವು ರಿಪೇರಿ ಆಗ್ತಾವೆ. ಮತ್ತು ಅಕಸ್ಮಾತ್ ಅದು ರಿಪೇರಿ ಆಗದೇ ಇರ್ತಕ್ಕಂಥ ಕೊಠಡಿಗಳು ಇದ್ದು ಅಂತಂದ್ರೆ ಅದನ್ನು ಡೆಮಾಲಿಷ್ ಮಾಡಿ ಮತ್ತೊಂದು ಹೊಸ ಕೊಠಡಿ ಕಟ್ಟಲಿಕ್ಕೂ ಕೂಡ ಪ್ರಸ್ತಾವನೆ ಕೊಟ್ಟೀವಿ. ಈಗ ಈ ಶಾಲೆಗೆ ಸಂಬಂಧಪಟ್ಟಂತೆ ನಮ್ಮ ಸಿ ಆರ್ ಪಿ ಅವರು ಸಂದರ್ಶನ ಮಾಡಿ, ಮತ್ತು ನಾವು ಹೆಡ್ ಮಾಸ್ಟರ್ ಮೀಟಿಂಗ್ ಮಾಡಿ, ಮತ್ತು ಸರ್ಕ್ಯುಲರ್ ಹಾಕಿ ಯಾವ ಕೊಠಡಿಯಲ್ಲಿ ಅದು ಡ್ಯಾಮೇಜ್ ಅದ ಅಥವಾ ಆ ಕೊಠಡಿ ಮಕ್ಕಳು ಕೂಡಲಿಕ್ಕೆ ಯೋಗ್ಯ ಇಲ್ಲ ಅಂಥ ಕೊಠಡಿಗಳಲ್ಲಿ ಮಕ್ಕಳನ್ನು ಕೂಡಿಸಬಾರದು ಅಂತ ಸ್ಟ್ರಿಕ್ಟ್ಲಿ ಮುಖ್ಯೋಪಾಧ್ಯಾಯರಿಗೆ ಆದೇಶ ಮಾಡೀವಿ. ಸಭೆ ಸಮಾರಂಭಗಳಲ್ಲಿ ಹೇಳೀವಿ, ಮತ್ತು ಸಂದರ್ಶನ ಮಾಡಿನೂ ಹೇಳಿದ್ದೀವಿ.
ಸರ್, ಈ ಈ ದಿನದ ಘಟನೆ ನೋಡಿದ್ರೆ ಚಿಂಜೇರಿ ಗ್ರಾಮದಲ್ಲಿ ಸಂಪೂರ್ಣವಾದ ಕಟ್ಟಡ ಅದೇ ತರ ಇದೆ ಅಂತೇಳಿ ಅಲ್ಲಿ ಗ್ರಾಮಸ್ಥರ ಆರೋಪವಾಗಿದೆ. ಮುಂದಿನ ಆ ಕಟ್ಟಡದ ಬಗ್ಗೆ ತಾವೇನು ಕ್ರಮ ಕೈಗೊಳ್ತೀರಾ ಆ ಶಾಲೆ ಬಗ್ಗೆ?
ಈಗಾಗಲೇ ತಾಲೂಕ್ ಪಂಚಾಯತಿ ಅನ್ಟೈಡ್ ಗ್ರ್ಯಾಂಟ್ದೊಳಗೆ ಅದನ್ನು ದುರಸ್ತಿಗೆ ಕೊಟ್ಟಿವಿ.
ಸರ, ನಿಮ್ಗೆ ದುರಸ್ತಿಗೆ ಏನ ಕೊಟ್ರಂತ ಅವ್ರು ಕೊಟ್ರೆ ಮತ್ತೆ ನೀವು ಆ ಕೊಠಡಿ ಒಳಗೆ ಹೆಂಗೆ ಕುಂದಿರ್ಸಿದ್ರಿ ಸರ್ ನೀವು? ಮತ್ತೆ ದುರಸ್ತಿ ಕೊಟ್ಟರು ಹಾಂ,
ಆ ದುರಸ್ತಿ ಆದಂಥ ಕೊಠಡಿ ಇದು ಅಲ್ಲ, ದುರಸ್ತಿ ಆದಂಥ ಕೊಠಡಿನೇ ಬೇರೆ.
ಮತ್ತೆ ಅವ್ರು ಕೊಟ್ರಂತಲ್ಲ ಸರ ಲೆಟರ್ ನಿಮ್ಗೆ.
ಈಗ ನಾವು ಈಗ ಹೋಗ್ತೀವಿ ಮರು
ಈಗ ಕಳೆದ ನಾಲ್ಕು ತಿಂಗಳ ಹಿಂದೆ ಆ ಎಚ್ ಎಂ ಅವರು ಮನವಿ ಲಿಖಿತ ಮುಖಾಂತರ ತಮ್ಮ ಇಲಾಖೆಗೆ ಕೊಟ್ಟಿದ್ರಂತೆ, ಕಟ್ಟಡ ಶೀತಲ ಆಗಿದೆ ಸರಿಪಡಿಸ್ಕೊಡಿ ಅಂತೇಳಿ.
ನಾವು ತಾಲೂಕ್
ಅದ್ರ ಬಗ್ಗೆ ಅವಾಗಲೇ ಕ್ರಮ ಕೈಗೊಂಡ್ರ ಅಥವಾ ಪರಿಶೀಲನೆ ಮಾಡಿದ್ರ?
ತಾಲೂಕ್ ಪಂಚಾಯತಿ ಕೊಟ್ಟಿವಿ,
ಕೇಳಿ ಸರ್.
ತಾಲೂಕ್ ಪಂಚಾಯತಿಗೂ ಕೊಟ್ಟಿವಿ. ನಾವು ತಾಲೂಕ್ ಪಂಚಾಯತಿ ಅಂಟೈಡ್ ಗ್ರ್ಯಾಂಟ್ ಒಳಗೆ ಹಾಕೊಂಡಿವಿ ಅದನ್ನ ರಿಪೇರಿಗೆ ದುರಸ್ತಿಗೆ ಬಂದು ಹೋಗ್ಯಾರ. ಈಗ
ಅಲ್ಲ ಸರ,
ಅಲ್ಲ ಸರ, ಗ್ರ್ಯಾಂಟ್ ಅಲ್ಲಿ ಬೀಳಿ, ಈಗ ನೀವು ಹುಡ್ರಿಗೆ ಪ್ರತ್ಯೇಕವಾಗಿ ಕೊಠಡಿ ಕೊಡ್ಬೇಕಲ್ಲ ನೀವು.
ಯಾವ್ದು
ಈಗ ದುರಸ್ತಿ ಒಳಗೆ ಕುಂದಿರ್ಸ್ಬೇಕಲ್ಲ ನೀವು.
ಅಲ್ಲ ಸರ, ಈಗ ಕೊಠಡಿಗಳ ಸಂಖ್ಯೆ ಕಡಿಮೆ ಇರ್ತದೆ school ಒಳಗ. ಸಂಖ್ಯೆ ಕಡಿಮೆ ಇದ್ದಾಗ ಮತ್ತೆ ಎಲ್ಲಿ ಹೊರಗಡೆ ಗಿಡಕ್ಕ ಇಲ್ಲ ಬೇರೆ ಕಡೆ ಎಲ್ಲೋ ಕಡೆ ಕೂತ್ಕೊಂಡು ಅವ್ರು ಪಾಠ ಮಾಡುವಂತ ವ್ಯವಸ್ಥೆ ಬ ವ್ಯವಸ್ಥೆ ಈಗ ಉಲ್ಬಣ ಆಗುತ್ತೆ.
ಇಲ್ಲ ಇಲ್ಲ, ಹೊಸ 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 ಕೊಠಡಿಗಳಿಗೆ
ಮತ್ತೆ ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹೊಸ ಕೊಠಡಿಗಳಿಗೆ ನಾವು ಪ್ರಸ್ತಾವನೆಯನ್ನು ಕೊಟ್ಟಿರ್ತೀವಿ. ಡೆಮಾಲಿಷ್ ಆಗುವಂಥ ಕೊಠಡಿಗಳು ಡೆಮಾಲಿಷನ್ ಮಾಡಿ ಕಟ್ಟಬೇಕಾದಂಥ ಕೊಠಡಿಗಳು ಪ್ರಸ್ತಾವನೆ ಕೊಟ್ಟಿರ್ತೀವಿ ಸರ್ಕಾರಕ್ಕೆ. ಅದನ್ನು ಆ ಕೊಠಡಿಗಳಲ್ಲಿ
ಸರ, ಮೊದಲೇ ಈಗ ಸರ್ಕಾರಿ ಶಾಲೆಗಳಿಗೆ ಮಕ್ಕಳ ಸಂಖ್ಯೆ ಕಡಿಮೆ ಐತಿ. ಇಂಥ ಘಟನೆಗಳಾದ್ರ ಇನ್ನೂ ಕಡಿಮೆ ಆಕೋತ ಹೋಗುತ್ತ.
ಈಗ ಊರು ಕುಂತಿಂದ ಹಿಂಗೈತಿ ಆದ್ರೆ ಏನ್ ಮಾಡ್ತೀವಿ ಸರ್?
ಸರ್, ನೀವು ಭಾಳ ಬೇಡ ಇರತ್ರಿ ಬರ್ರಿ, ಒಂದು ಅಲ್ಲಿ ಹೆಂಗೈತೆ ಪರಿಸ್ಥಿತಿ ನೋಡಿ.
ನಾವ ಊರನ್ನಾರ ಒಂದಿಟ್ಟ ಕೈಲಿ ಹಾಕಿ
ಇಲ್ಲ, ಈಗ ತಾಲೂಕು ಪಂಚಾಯತಿ ಇ ಅವರಿಗೂ ಕರೆಸ್ಕೊಂತೀವಿ, ಅವರು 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 ನಾವು ಕೂಡ ಹೋಗ್ತೀವಿ.
ಸರ, ಈಗ ದುರಸ್ತಿಗೆ ಅಂತೇಳಿ ನಿಮ್ ಗೊಂಡಿ ಮ್ಯಾಗ ಒಳ್ಳೆ ಕೊಠಡಿ ಒಳಗೆ ಕುಂದಿರ್ಸ್ಬಾರ್ದ್ರಿ ಸರ.
ಈಗಾಗಲೇ ಈಗಾಗಲೇ ಈಗ ಎರಡು ಮೂರು ದಿನದೊಳಗನ ಅವ್ರು ಬಂದು ನೋಡ್ಕೊಂಡು ಹೋಗ್ಯಾರ.
ನೀವು ಬಂದ್ ನೋಡ್ಕೊಂಡು ಹೋಗ್ಬಿಡ್ರಿ ಸರ್.
ಇಷ್ಟು ಹೋಗಿ ಹೋಗಿ ನೋಡ್ಕೊಂಡು ಸರಿ ಮಾಡ್ತೀವಿ. ಅದು ಯಾವುದೇ ರೀತಿಯಿಂದ ಅದು ಡ್ಯಾಮೇಜ್ ರೂಮ್ ಇತ್ತಂತಂದ್ರೆ ಮಕ್ಕಳಲ್ಲಿ
ಈ ಶಿಕ್ಷ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಗಾಯಗಳು ಸರ್, ಅವ್ರ ಬ- ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ಮತ್ತೆ ನೀವು?
ಶಿಕ್ಷಕರಿಗೆ ಸ್ವಲ್ಪ ಗಾಯ ಆಗಿದೆ, ವಿದ್ಯಾರ್ಥಿಗಳಿಗೆ ಮೈನರ್ ಗಾಯ ಆಗಿದೆ.
ಹಾ ಸರ್.
ಅದು ಆಗ್ಬಾರ್ದಾಗಿತ್ತು
ಸರ್, ಮೈನರ್ ಸರ್, ವಿದ್ಯಾರ್ಥಿಗೆ
ಸರ, ಮೈನರ್ ಅಲ್ಲ ಸರ.
ಶಿಕ್ಷಕರು.
ಏಳು ಏಳು ಹೊಲಿಗಿದ್ದು ಸರ್.
ವಿದ್ಯಾರ್ಥಿಗಳಿಗೆ
ಆಗ್ಬಾರ್ದಾಗಿತ್ತು. ಈಗ ಅದನ್ನ ಏನು ನಾವು ಪೂರ ಪರಿಶೀಲನೆ ಮಾಡಿ ಅದು ವರದಿ ತಗೊಂಡು ಅದಕ್ಕೆ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿಗೆ ನಾನು ಮಾಹಿತಿ ಕೊಟ್ಟಿನಿ ಹಿಂಗಾಗ್ಯದ ಅಂತಂದು.
ಎಲ್ಲರೂ ಮಾತಾಡ್ಬೇಡ್ರಿ, ಒಬ್ರು ಮಾತಾಡ್ರಿ.
ಏನ್ರಿ ನಮ್ಮ ತಾಲೂಕು ಪಂಚಾಯತಿ ಅವ್ರಿಗೂ ಕರ್ಸೀವಿ.
ಸರ, ಈಗ ಮಕ್ಳು ಇರ್ತಾವ್ರಿ, ಅವ್ರಿಗೂ ಒಂದ್ ಸ್ವಲ್ಪ ಇದನ್ನ ಕೊಡ್ರಿ.
ಈ ಪರಿಹಾರ ಏನ್ ಸರ್ ಅದಕ್ಕ?
ಯಾಕಂದ್ರೆ ನಾಳೆ ಸಮಸ್ಯೆ ಮಾಡ್ಕೊತಾರೆ.
ಯಾವ್ದು ಅದನ್ನ ತುರ್ತು ತುರ್ತು ರಿಪೇರಿ ಮಾಡಿಸ್ತೀವಿ ಅದನ್ನ ಸದ್ಯ.
ಈಗ ಅಲ್ಲ, ಹುಡ್ರಿಗೆ ಹುಡ್ರ ಮ್ಯಾಗ ಬಿದ್ದವಲ್ಲ ಈಗ ಸರ್ ಮ್ಯಾಗ ಮತ್ತೆ.
ಮೇಲಾಧಿಕಾರಿಗಳಿಗೆ ಅದನ್ನ ಮಾಹಿತಿ ಕೊಟ್ಟೀವಿ. ಅವ್ರು ಏನು ನಮ್ಗೆ ನಮ್ಗೆ ಏನು ಮಾಹಿತಿ ಕೊಡ್ತಾರೋ ಅದ್ರ ಕ್ರಮ ಕೈಕೊಳ್ತೀವಿ. ಮಕ್ಕಳಿಗೆ ಏನು ತೊಂದರೆ ಆದ್ರೂ ನಮಗೂ ತೊಂದರೆ, ಎಲ್ಲರಿಗೂ ತೊಂದರೆನೇ ಅದು.